ಅಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರಿಗೆ ಕೇಳಲು ಬಯಸ್ತೀನಿ ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ ಉತ್ತರವನ್ನು ಒದಗಿಸಿದ್ದಾರೆ ಇವತ್ತು ನಮಗೆ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಿಭಜನೆ ಮಾಡಿ ಧಾರವಾಡ ಪ್ರತ್ಯೇಕ ಮಹಾನಗರ ಮಹಾನಗರ ಪಾಲಿಕೆ ಮಾಡಬೇಕಂತೇಳಿ ಬಹುಶಃ ಇದರಿಂದ ಎಲ್ಲ ಒಂದ್ ಕಡೆ ಹುಬ್ಳಿ ಧಾರವಾಡ ಒಂದು ಅಭಿವೃದ್ಧಿ ಪಥ ವೇಗ ಹೆಚ್ಚುತ್ತದೆ ಅನ್ನುವಂತ ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ಬಹುಶಃ ಕಳೆದ ಬಾರಿ ನಾನಾಯಿತು ವಿನಯ್ ಕುಲಕರ್ಣಿಯವರಾಯ್ತು ಪಕ್ಷಾತೀತವಾಗಿ ಅರವಿಂದ್ ಬೆಲ್ಲದ್ದು ತೆಂಗಿನಕಾಯ್ ಎಲ್ಲರೂ ಕೂಡ ಇದನ್ನು ಒತ್ತಾಯ ಮಾಡಿದ್ವಿ ಮೇಲೆ ಅದು ವಿಶೇಷವಾಗಿ ಸಚಿವರಿಗೆ ಒತ್ತಡ ಹಾಕಿ ನೀವು ಕೂಡ ಅದಕ್ಕೆ ಸ್ಪಂದಿಸಿ ಸೆಕೆಂಡ್ ಜನವರಿ ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಮಾಡಿಕೊಡ್ತೀರಿ ಆಮೇಲೆ ಮುಂದೆ ಇಪ್ಪತ್ತೊಂದು ಜನವರಿ ಎರಡು ಸಾವಿರ ಇಪ್ಪತ್ತೈದಕ್ಕೆ ಇಂಟೀರಿಯಂ ಗೆಜೆಟ್ ನೋಟಿಫಿಕೇಶನ್ ಕೂಡ ಹೊರಡಿಸಲಾಗಿತ್ತು ಆಮೇಲೆ ನಂತರ ಥರ್ಟಿ ಡೇಸ್ ಆಬ್ಜೆಕ್ಷನ್ ಕಾಲ್ ಫಾರ್ ಸಮಯಾವಕಾಶ ಕೂಡ ಕೊಟ್ಟಿದ್ದೀರಿ ನಂತರ ಫೈನಲ್ ಗೆಜೆಟ್ ನೋಟಿಫಿಕೇಶನ್ ಮಾಡಿ ಮೇ ಇಪ್ಪತ್ತು ಮೇ ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಇದನ್ನ ರಾಜ್ಯಪಾಲರಿಗೆ ನೀವು ಕಳಿಸ್ತೀರಿ ಅಂಕಿತ ಹಾಕ್ಲಿಕ್ಕೆ ಆದ್ರೆ ಇವತ್ತು ಏಳು ತಿಂಗಳಾದರೂ ಕೂಡ ಎಲ್ಲಿ ಕೂಡ ಇಲ್ಲಿವರೆಗೆ ಕೂಡ ಅದು ಆಗ್ತಾ ಇಲ್ಲ ನೀವತ್ತು ಗ್ರೇಟರ್ ಬೆಂಗಳೂರು ಮಾಡ್ಬೇಕಂತಂದ್ರೆ ಒಂದು ಮಹಾನಗರ ಪಾಲಿಕೆನ ಐದು ಬಹಳ ಸರಳವಾಗಿ ವಿಂಗಡಣೆ ಮಾಡಿ ಮಾಡಿಬಿಡ್ತೀರಿ ನಮ್ದು ಮಾತ್ರ ಏಳು ತಿಂಗಳಾದ್ರೂ ಕೂಡ ಬರೀ ಆನ್ಸರ್ ಕೊಟ್ಟು ರಾಜ್ಯಪಾಲರು ಕಳಿಸಿದ್ವಿ ಅಂತ ಹೇಳಿ ಕುತ್ಕೊಂಡ್ರೆ ಆಗೋದಿಲ್ಲ ಅಟ್ ಲೀಸ್ಟ್ ಕ್ಲಾರಿಫಿಕೇಶನ್ ಬೇಕಲ್ಲ ಯಾಕಾಗ್ತಾ ಇಲ್ಲ ಇದನ್ನೆಲ್ಲ ಬಹಳ ದೊಡ್ಡದಾಗಿ ಕೂಡ ನಮ್ಮ ಬಿಜೆಪಿ ಸ್ನೇಹಿತರು ನೀವು ಮಾತಾಡಿದ್ರಿ ಟೆಂಗೀಲ್ಕರ್ ಅವರು ಮಾತಾಡಿದ್ರು ನಮ್ಮ ಅರವಿಂದ್ ಬೆಲ್ಲದ್ ಅವರು ಮಾತಾಡಿದ್ರು ಈಗ ಯಾಕೆ ಚಕಾರ ಎತ್ತಿಲ್ಲ ರಾಜಪಾಲ ಅಂಗಡಿ ಚಕಾರ ಎತ್ತ

ಮೊನ್ನೆ ಒಂದು ಇದು ಬಂದಿದೆ ಅದರಲ್ಲಿ ಏನ್ ಪತ್ರಿಕೆಯಲ್ಲಿ ಏನ್ ಕೊಟ್ಟಿದ್ದಾರೆಂದ್ರೆ ಬಿಜೆಪಿಯ ಪ್ರಭಾವಿ ಮುಖಂಡರು ಒತ್ತಡದ ಮೇಲೆ ಇದು ಪ್ರಸಾದ್ ಅಲ್ಲೇ ಇದೆ ಹೇಳಿ ಅಲ್ಲ ಅಲ್ಲೇ ಹೇಳ್ತಾ ಇದ್ದೀನಿ ಸರ್ ನಿಮ್ಮ ಪ್ರಶ್ನೆ ಈಗ ಅದಕ್ಕೆ ಇನ್ನೂ ಮಠ ಆ ಕಡತ ವಿಲೇವಾರಿ ಆಗಿಲ್ಲ ಯಾಕೆ ಆಗಿಲ್ಲ ಗಣೇಶ್ ಪಕ್ಷ ನಿಲ್ರಿ ಸರ್ ನಾನು ಹೇಳೋದು ಕಂಪ್ಲೀಟ್ ಆದ್ ಮಾಡ್ರಿ ಏನು ಮಾತಾಡಕ ಕೊಡಂಗಿಲ್ಲ ನೀವು ಸರ್ ಕೇಳ್ರಿ ಈಗ ಇದಕ್ಕೆ ನಾವು ಅಲ್ಲಿ ಹೋಗೈತಿ ಏಳು ತಿಂಗಳಾದ್ರೂ ಯಾಕೆ ಆನ್ಸರ್ ಬಂದಿಲ್ಲ ಅಂತಂದ್ರೆ ಕನಿಷ್ಠ ಪಕ್ಷ ನೀವು ನಗರಾಭಿವೃದ್ಧಿ ಸಚಿವರು ನಮ್ಮ ಜಿಲ್ಲಾ ಉಸ್ತುವಾರಿಗಳು ಸಂತೋಷ್ ಲಾಡ್ ಅವರು ಒಂದು ಕಮಿಟಿ ಮಾಡಿ ಒಂದು ಡೆಲಿಗೇಷನ್ ತಗೊಂಡು ಹೋಗ್ಬೇಕಲ್ಲ ನೀವ್ ಯಾಕಾಗಿಲ್ಲ ಏನಾಗಿದೆ ಏನ್ ಕ್ಲಾರಿಫಿಕೇಶನ್ ಆದ್ರೆ ಕೇಳ್ಬೇಕಲ್ಲ ಸುಮ್ಮನೆ ಏಳು ತಿಂಗಳ ಆಯ್ತು ಒಂದ್ ಒಂದ್ ವರ್ಷ ಆದ್ರೂ ಕೂಡ ಅವ್ರು ಕಳ್ಸಂಗಿಲ್ಲ ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗೋದಿಲ್ಲ ಒಂದ್ ಕಡೆ ಇವರೆಲ್ಲ ಮಾತಾಡ್ತಾರ ಆಗ್ಬೇಕು ಅಂತ ಹೇಳಿ ಬಹಳ ದೊಡ್ಡ ದನಿಯಲ್ಲಿ ಹೇಳ್ತಿರಿ ಹಿಂದಲಿಂದ ಬೇರೆ ತರ ಆಟ ಆಡ್ತೀರಿ ಮಾನ್ಯ ಸಭಾಧ್ಯಕ್ಷರ ಯಾವುದೇ ಮಹಾನಗರ ಪಾಲಿಕೆ ಆಗ್ಬೇಕು ಅಂತ ಹೇಳಿದ್ರೆ ಮೂರು ಲಕ್ಷ ಜನಸಂಖ್ಯೆ ಮಿನಿಮಮ್ ಇರಬೇಕು ಸಭಾಧ್ಯಕ್ಷ ಇಲ್ಲಿ ಸುಮಾರು ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇದ್ದಿದ್ರಿಂದ ಪಕ್ಷಾತೀತವಾಗಿ ಅಭಯ ಹೇಳ ಸರಿ ಇದೆ ಸಭಾಧ್ಯಕ್ಷರ ಪಕ್ಷಾತೀತವಾಗಿ ಧಾಡ್ವಾಡ ಮತ್ತೆ ಹುಬ್ಳಿ ಶಾಸಕರುಗಳು ಎರಡು ಕಾರ್ಪೊರೇಷನ್ ಮಾಡಬೇಕು ಅಂತ ಹೇಳಿದ್ರು ಸಭಾಧ್ಯಕ್ಷ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಾವು ಇದನ್ನ ಎರಡು ಮಹಾನಗರ ಪಾಲಿಕೆ ಮಾಡಬೇಕು ಅಂತ ಹೇಳಿ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾಥಮಿಕ ಅಧಿಸೂಚಿಯನ್ನು ಓಡಿಸಿದ್ವಿ ಅದಾದ ನಂತರ ಆಕ್ಷೇಪಣೆ ಸಲಹೆ ಇದೆಲ್ಲ ಆಯ್ತು ಸಭಾಧ್ಯಕ್ಷ ನಮ್ಮಿಂದ ಪಾಸ್ ಆಯಿತು ಸಭಾಧ್ಯಕ್ಷ ನಮ್ಮ ಇಲಾಖೆಯಿಂದ ನಮ್ಮ ಸೆಕ್ರೆಟರಿಯಿಂದ ಯಾವುದೇ ಲೋಪಗಳಾಗಿಲ್ಲ ಸಭಾಧ್ಯಕ್ಷ ನಾನು ಏನು ಕರ್ತವ್ಯ ಮಾಡಬೇಕು ನಾನು ಮಾಡಿ ಎರಡು ಕಾರ್ಪೊರೇಷನ್ ಮಾಡಿ ಸ್ಪಿಟ್ ಮಾಡಿ ಇದು ಗವರ್ನರ್ ಅವರ ಅಂಕಿತ ಆಗ್ಬೇಕಾಗ್ತದೆ ಸಭಾಧ್ಯಕ್ಷರೇ ಅಬ್ಬಾಯ ಹೇಳಿ ಸರಿ ಇದೆ ಸಭಾಧ್ಯಕ್ಷ ಏಳು ತಿಂಗಳಾಗಿದೆ ಸಭಾಧ್ಯಕ್ಷರ ಮಾನ್ಯ ರಾಜ್ಯಪಾಲರ ಹತ್ರ ಫೈಲ್ ಇದೆ ಸಭಾಧ್ಯಕ್ಷರ ನಾನು ಇದನ್ನ ಎರಡು ಸರಿ ಹೇಳಿದೆ ಸಭಾಧ್ಯಕ್ಷರ ಲೆಟರ್ ಲೆಟರ್ ಸಹ ಬರ್ದ್ವಿ ಸಭಾಧ್ಯಕ್ಷ ಆದ್ರೆ ಈವರೆಗೂ ಅದು ಕ್ಲಿಯರ್ ಆಗಿ ಬಂದಿಲ್ಲ ಸಭಾಧ್ಯಕ್ಷರ ನಾನು ಮನ್ವಿ ಏನು ನಮ್ಮ ಬಿಜೆಪಿ ಸ್ನೇಹಿತರ ಹತ್ರ ಏನ್ ಮಾಡ್ಕತಾ ಇದ್ದೀನಿ ಅಂದ್ರೆ ದಯವಿಟ್ಟು ರಾಜ್ಯಪಾಲರ ಹತ್ರ ನೀವೆಲ್ಲ ನೀವು ಅಭಯ್ ಪ್ರಸಾದ್ ನಿಮ್ಮ ನೇತೃತ್ವದಲ್ಲಿ ಎಲ್ಲ ಶಾಸಕ ಕರ್ಕೊಂಡೋಗಿ ಕೊಟ್ಟೆ ಸಭಾಧ್ಯಕ್ಷರ ದಯವಿಟ್ಟು ನಮ್ಮ ಬಿಜೆಪಿ ಎಂಎಲ್ ಎಸ್ ಮತ್ತೆ ಅಬ್ಬಾಯ ನಮ್ಮ ಕಾಂಗ್ರೆಸ್ ಎಲ್ ಎಸ್ ಐದು ಜನ ಇದ್ದಾರೆ ಮತ್ತೆ ಸೆಂಟ್ರಲ್ ಮಿನಿಸ್ಟರ್ ಜೋಶಿ ಸಾಹೇಬರು ಸಹ ಇದ್ದಾರೆ ಸಭಾಧ್ಯಕ್ಷ ಇವರೆಲ್ಲ ಜೊತೆ ನಾನು ಹೋಗಲಿಕ್ಕೆ ಸಿದ್ಧ ಇದ್ದೀನಿ ಸಭಾಧ್ಯಕ್ಷ ಟೈಮು ಡೇಟ್ ಫಿಕ್ಸ್ ಮಾಡ್ಕೊಡ್ತೀನಿ ದಯವಿಟ್ಟು ಬಿಜೆಪಿ ಅವ್ರ ಜೊತೆಗೆ ಬಂದು ಇದನ್ನ ಪಾಸ್ ಮಾಡ್ಕೊಟ್ರೆ ಇಮಿಡಿಯೇಟ್ ಮಾಡ್ಕೊಟ್ಬಿಡ್ತೀನಿ ಅಧ್ಯಕ್ಷರೇ ಉದಯ್ ಮನೆ ಅಧ್ಯಕ್ಷರೇ ಒನ್ ಮಿನಿಟ್ ಅಧ್ಯಕ್ಷರೇ ಒನ್ ಸೆಕೆಂಡ್ ಉದಯ ಅಭಯರ್ ಅಲ್ಲ ಅಭಯರ್ ಹೇಳಿದಾರ ಯಾವ್ದೋ ಪ್ರಭಾವಿ ಅವರ ಒತ್ತಡಕ್ಕಾಗಿ ಅಲ್ಲಿ ನಿಂತೇತ ಹೇಳಿದಾರ ನಾನು ದಯವಿಟ್ಟು ಇದ್ರೆ ಆಯ್ತು

ಒಂದ್ ಆಂದೋಲನ ಸಮಿತಿ ಅಧ್ಯಕ್ಷ ಮಾಡಬೇಕು ಅಲ್ಲ ನನ್ನ ಪ್ರಶ್ನೆ ಯಾರ ಹೆಸರಲ್ಲಿ ರಾಜ್ಯ